ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಈ ಸೀರೀಸ್ ಏನು ಅಂದರೆ ಆಲ್ ಮಾಡಲ್ ಬ್ಲೌಸಸ್ ಕಟಿಂಗ್ ಸೀರೀಸ್ನಲ್ಲಿ ಲಾಸ್ಟ್ ವೀಡಿಯೋದಲ್ಲಿ ಫುಲ್ ಕಾಲರ್ ನೆಕ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡೋದು, ಅಳತೆ ಬ್ಲೌಸ್ನ ತೊಗೊಂಡು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಹಾಫ್ ಕಾಲರ್ ನೆಕ್ಕು ಮತ್ತು I V collar ನೆಕ್ಕು, ಈ ಎರಡು ಕಾಲರ್ ನೆಕ್ಕು ಮತ್ತು ಈ ಫುಲ್ ಕಾಲರ್ ನೆಕ್ಕು ಇರುವಂಥ ವ್ಯತ್ಯಾಸ ಏನು, ಅದನ್ನು ಕಟಿಂಗ್ ಮಾಡೋದಕ್ಕೆ ಯಾವ ಮೆಜರ್ಮೆಂಟ್ಸ್ನ ಚೇಂಜ್ ಮಾಡಬೇಕು ಏನು ಅನ್ನೋದು ಸಿಂಪಲಾಗಿ ತಿಳಿಸ್ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬ ಸಿಂಪಲಾಗಿರುತ್ತೆ. ಮತ್ತು ಈ full collar neck, half collar neck ಮತ್ತು I V collar neck, ಆ ಎರಡು ಕಾಲರ್ ನೆಕ್ ಏನಿದೆಯೋ ಎರಡು ಸೇಮ್ ಬರುತ್ತೆ. ಫುಲ್ ಕಾಲರ್ ನೆಕ್ಕು <clears throat> ಮತ್ತು half collar neck, I V collar neck, ಇದರಿಂದ ಅದಕ್ಕೆ ಒಂದೇ ಮೆಜರ್ಮೆಂಟ್ಸೇ ಚೇಂಜ್ ಆಗೋದು. ಅದು ಫ್ರಂಟ್ ಸೈಡ್ ಪಾರ್ಟಲ್ಲಿ, ಕಟಿಂಗಲ್ಲಿ, ನೆಕ್ಕಲ್ಲಿ ಅಷ್ಟೇ, ಬೇರೆ ಇನ್ನೇನು ಚೇಂಜ್ ಇರೋದಿಲ್ಲ. ನೆಕ್ಸ್ಟ್ ಏನು ಅಂದರೆ ಈ ಫುಲ್ ಕಾಲರ್ ನೆಕ್ಕು ಕಟಿಂಗ್ ಮಾಡುವಾಗ ನಿಮಗೆ ಮೇಜರ್ ಚೇಂಜಸ್ ಇರುತ್ತೆ. ಈ ಫುಲ್ ಕಾಲರ್ ನೆಕ್ಕಿಗೆ ಹೋಲಿಸ್ಕೊಂಡ್ರೆ I V collar ನೆಕ್ಕು ಮತ್ತು ಹಾಫ್ ಕಾಲರ್ ನೆಕ್ಕು ಕಟಿಂಗಲ್ಲಿ ಏನು ಬದಲಾವಣೆ ಇರೋದಿಲ್ಲ, ಚೇಂಜಸ್ ಇರೋದಿಲ್ಲ. ಸ್ಟಿಚಿಂಗಲ್ಲಿ ಮಾತ್ರನೇ ಚೇಂಜಸ್ ಇರುತ್ತೆ. ಅದು ಫುಲ್ ಕಾಲರ್ ನೆಕ್ಕು ಕಟಿಂಗು ಮತ್ತು ಸ್ಟಿಚಿಂಗ್ ಎರಡೂ ಇರುತ್ತೆ, ಇಂಪಾರ್ಟೆಂಟ್, ಕಟಿಂಗು ಇಂಪಾರ್ಟೆಂಟೆ. ನಿಮಗೆ ಈ full collar neck blouse cutting ಮಾಡೋಕ್ಕೆ ಬಂತು ಅಂದರೆ ಹಾಫ್ ಕಾಲರ್ ನೆಕ್ಕು ಮತ್ತು I V collar neck simple ಇರುತ್ತೆ ಕಟಿಂಗ್ ಮಾಡೋದು. ಯಾಕಂದರೆ ಫುಲ್ ಕಾಲರ್ ನೆಕ್ ಆಲ್ರೆಡಿ ನಿಮಗೆ ಕಟಿಂಗ್ ಮಾಡೋಕ್ಕೆ ಬಂದರೆ ಸ್ಟಿಚಿಂಗ್ ಮಾಡೋದು ಮಾತ್ರ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ಅದು ಸ್ಟಿಚಿಂಗಲ್ಲಿ ನೀವು ಕಲಿಯೋದಿರುತ್ತೆ ಹಾಫ್ ಕಾಲರ್ ನೆಕ್ಕು ಮತ್ತು ಫುಲ್ ಕಾಲರ್ ನೆಕ್ದು. ಡಿಫ್ರೆನ್ಸ್ ಏನು ಅಂದರೆ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನೀವು ಬ್ಲೌಸ್ ಲೆಂತ್ ಆಗಿರ್ಬೋದು, ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು, chest point, waist point, back deep, back side dots, ಓಕೆನಾ. ಫುಲ್ ಕಾಲರ್ ನೆಕ್ಕಿಗೆ ಯಾವ ರೀತಿ ಆದರೆ ಮೆಜರ್ಮೆಂಟ್ಸ್ನ ತೊಗೊಂಡು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿದರು ಆ್ಯಸ್ it is same ಇರುತ್ತೆ. ಹಾಫ್ ಕಾಲರ್ ನೆಕ್ಕು ಮತ್ತು I V collar ನೆಕ್ಕು ಎರಡಕ್ಕೂ ಸೇಮ್ ಇರುತ್ತೆ, ಓಕೆನಾ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ನೆಕ್ಸ್ಟು ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸು. ಸ್ಲೀವ್ಸ್ ನಾರ್ಮಲ್ಲು ನಿಮಗೆ ಕಟಿಂಗ್ ಮಾಡೋದು ನಾನು ಸಾಕಷ್ಟು ಬಾರಿ ತಿಳಿಸ್ಕೊಟ್ಟಿದ್ದೀನಿ. ಕ್ರಾಸ್ ಬೆಲ್ಟ್ ಬಂದುಬಿಟ್ಟು ನಾರ್ಮಲ್ ಫೋರ್ ಡಾಟ್ ಬ್ಲೌಸ್ಗೆ ಯಾವ ರೀತಿ ಆದರೆ ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ತೀವೋ ಸೇಮ್ ಅದೇ ರೀತಿಯೇ. ಇಲ್ಲಿಗೆ ಬ್ಯಾಕ್ ಸೈಡ್ ಪಾರ್ಟು ಮತ್ತು cross belt, sleeves, okay, clear ಆಯ್ತಲ್ವ. Next front side ಪಾರ್ಟಲ್ಲಿ ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಬ್ಯಾಕ್ ಸೈಡ್ ಪಾರ್ಟ್ನ ತೊಗೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ನಾವು ಲೈನಿಂಗ್ ಪೀಸ್ ಮೇಲೆ ಹಾಕ್ಕೊಂಡು ಶೋಲ್ಡರು ಮತ್ತು ಆರ್ಮೋಲ್ ರೌಂಡಿಂಗು, ಚೆಸ್ಟ್ ಪಾಯಿಂಟು ಮತ್ತು ನೆಕ್ ವಿಡ್ತು, ಈ ಡಾಟ್ಸು, ಕ್ರಾಸ್ ಬೆಲ್ಟ್ಗೆ ಶೇಪು, ಫ್ರಂಟ್ ಡೀಪು ಇವೆಲ್ಲವೂ ಸೇಮ್. ಈ ಫುಲ್ ಕಾಲರ್ ನೆಕ್ಕಿಗೆ ಯಾವ ರೀತಿ ಆದರೆ ಮಾರ್ಕ್ ಮಾಡಿದರೆ ಸೇಮ್ ಆ್ಯಸ್ it is ಅದೇ ರೀತಿಯೇ ಮಾರ್ಕ್ ಮಾಡಿ, ಯಾವುದೇ ಯಾವುದೇ ಚೇಂಜಸ್ಸು ಇರೋದಿಲ್ಲ. ಚೇಂಜಸ್ ಎಲ್ಲಿ ಬರುತ್ತೆ ಅಂದರೆ ಈಗ ಈ ನೆಕ್ಕು ಓಕೆನಾ? ಈ ನೆಕ್ ಏನಿದೆಯೋ ಫ್ರಂಟ್ ಸೈಡ್ ನೆಕ್ಕು ನಾವು ಮಾರ್ಕ್ ಮಾಡಿದ್ವಲ್ವ ಆಲ್ರೆಡಿ, ಇದು front side deep, neck deep. ಇಲ್ಲಿ ನಾವು ನೆಕ್ ವಿಡ್ತ್ನ ತೊಗೊಂಡಿದ್ವಿ. ಫುಲ್ ಕಾಲರ್ ನೆಕ್ಕಿಗೆ ಈ ಶೇಪ್ ಬಂದು ಮತ್ತು ಇಲ್ಲಿಂದ ಈ ರೀತಿ ಸ್ಲೋಪ್ ಬರುತ್ತೆ, ಓಕೆನಾ? ಈ ಹಾಫ್ ಕಾಲರ್ ನೆಕ್ಕು ಮತ್ತು I V collar neck, ಈ ಎರಡು ಕಾಲರ್ ನೆಕ್ಕಿಗೂ ಲೈನಿಂಗಲ್ಲೇ ಕಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಫುಲ್ ಡೀಪು, ಫುಲ್ ನೆಕ್ಕು, ಎಕ್ಸಾಂಪಲ್ಗೆ ವಿ ನೆಕ್ಕು ಮತ್ತು ರೌಂಡ್ ನೆಕ್ಕು, ಈ ನೆಕ್ಕು ಹಾಫ್ ಕಾಲರ್ ನೆಕ್ಕು ಮತ್ತು I V collar ನೆಕ್ಕಿಗೆ ಸೂಟ್ ಆಗುತ್ತೆ. ಕ್ಯಾನ್ವಾಸಲ್ಲೇ ಕಟ್ ಮಾಡ್ತೀವಿ. ಈಗ ಯಾವ ರೀತಿ ಇರುತ್ತೆ ಅಂದರೆ, ಈಗ ಇದೊಂದು you neck cut ಮಾಡಿ ತೋರಿಸ್ತೀನಿ. ಈಗ ಇದು you neck ಇದೆ ಅಲ್ವಾ, ಈ ರೀತಿ ನಾವು ಕ್ಯಾನ್ವಾಸಲ್ಲೇ ಕಟ್ ಮಾಡಿ ಪಕ್ಕ ಮಾಡ್ತೀವಿ. ಹಾಫ್ ಕಾಲರ್ ನೆಕ್ ಏನಂದರೆ ಒಂದು ಇಲ್ಲಿಂದ ಒಂದು ಇಷ್ಟಿಂದ ಒಂದು ಇಲ್ಲಿಂದ ಒಂದು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನಾವು ಕಾಲರ್ನ ಅಟ್ಯಾಚ್ ಮಾಡ್ತೀವಿ, ಹಾಫ್ ಕಾಲರ್ ನೆಕ್, ಓಕೆನಾ? ಅದು ಸ್ಟಿಚಿಂಗಲ್ಲಿರುತ್ತೆ. ಇನ್ನು ಇಲ್ಲಿಂದ ಇಲ್ಲಿವರೆಗೂ ಇದೇನಿದೆಯೋ ಇದು ಪಕ್ಕ ಮಾಡ್ತೀವಿ. ಇಷ್ಟು ಕಚ್ಚಾ ಬಿಟ್ಟು ಇಲ್ಲಿಂದ ಹಾಫ್ ಕಾಲರ್ ನೆಕ್ಕು ಅಟ್ಯಾಚ್ ಮಾಡ್ತೀವಿ. I V collar neck ಆದರೆ ಏನಾಗುತ್ತೆ ಅಂದರೆ ಈ ನೆಕ್ಕಿಂದ ಸೇರಿ ಒಟ್ಟಿಗೆ ಮತ್ತು ಈ ನೆಕ್ಕು ಟೋಟಲ್ಲಾಗಿ ಸೇರಿ ಬರುತ್ತೆ. ಅದು ನಾವು ಫ್ಯೂಸಿಂಗಲ್ಲಿ ಒಟ್ಟಿಗೆ ಕಟ್ ಮಾಡ್ತೀವಿ. ನೆಕ್ಕು ಮತ್ತು ಕಾಲರು ಎರಡು ಒಟ್ಟಿಗೆ ಕಟ್ ಮಾಡ್ತೀವಿ. ಅದು I V collar ನೆಕ್ಕಿಗೆ. ಹಾಫ್ ಕಾಲರ್ ನೆಕ್ಕಿಗೆ ಈ ರೀತಿ ನಾರ್ಮಲ್ ನೆಕ್ ನೀವೇನು ಕಟ್ ಮಾಡ್ತೀರೋ ಫ್ರಂಟ್ ಸೈಡ್ ಡೀಪು ಮಾರ್ಕ್ ಮಾಡಿಕೊಂಡು ಡೀಪು ಬ್ರಾಡು ಆ ರೀತಿ ಫ್ಯೂಸಿಂಗ್ ಮೇಲೆ ಕ್ಯಾನ್ವಾಸ್ ಮೇಲೆ ನಾರ್ಮಲ್ ಡೀಪು ಮತ್ತು ಬ್ರಾಡ್ನ ಮಾರ್ಕ್ ಮಾಡಿಕೊಂಡು ವಿ ನೆಕ್ಕು ಇಲ್ಲ ರೌಂಡ್ ನೆಕ್ಕು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಲ್ಲಿರುತ್ತೆ. ನೀವು ಕಟಿಂಗ್ ಮಾಡೋದ್ರಲ್ಲಿ ಯಾವುದೇ ಮೆಜರ್ಮೆಂಟ್ಸು ಮಾರ್ಕಿಂಗ್ಸು ಯಾವುದು ಬದಲಾಗೋದಿಲ್ಲ. ನೀವು ಲೈನಿಂಗಲ್ಲಿ ಈ ನೆಕ್ ಈ ಮಾರ್ಕ್ ಮಾಡಿಕೊಂಡ್ರೆ ಸಾಕು, ಬ್ರಾಡ್ ಮತ್ತು ಡೀಪು ಇಷ್ಟು ಮಾರ್ಕ್ ಮಾಡಿಕೊಂಡ್ರೆ ಸಾಕು. I V collar neck ಆಗಿರ್ಬೋದು ಮತ್ತು ಹಾಫ್ ಕಾಲರ್ ನೆಕ್ ಆಗಿರ್ಬೋದು, ಅದು ಸ್ಟಿಚಿಂಗಲ್ಲೇ ಇರುತ್ತೆ ನಿಮಗೆ ಎಲ್ಲ ಬದಲಾವಣೆ. ಕಟಿಂಗಲ್ಲಿ ಯಾವುದು ಬದಲಾವಣೆ ಇರೋದಿಲ್ಲ. ಹಾಗಾಗಿ ನಾನು ಯಾವುದು ನಿಮಗೆ ಕಟಿಂಗ್ ಮಾಡಿ ತೋರಿಸ್ತಾ ಇಲ್ಲ, ನಿಮಗೊಂದು ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ನಿಮಗೆ just full collar neck blouse cutting ಮಾಡೋಕ್ಕೆ ಬಂತು ಅಂದರೆ ಸಾಕು, ಆ್ಯಸ್ it is ಅದೇ ರೀತಿಯೇ ನೀವು ಮಾರ್ಕಿಂಗ್ಸ್ನ ಮಾಡಿಬಿಟ್ಟು ಆಯಾ ಮೆಜರ್ಮೆಂಟ್ಸ್ ಪ್ರಕಾರ ಹಾಫ್ ಕಾಲರ್ ನೆಕ್ ಆಗಿರ್ಬೋದು ಇಲ್ಲ I V collar neck ಆಗಿರ್ಬೋದು ಕಟಿಂಗ್ ಮಾಡಿಕೊಂಡು ಮೇನ್ ಕ್ಲಾತು ಮತ್ತು ಲೈನಿಂಗು ಮೇನ್ ಫ್ಯಾಬ್ರಿಕ್ ಲೈನಿಂಗ್ ಎರಡು ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡ್ರೆ ಸ್ಟಿಚಿಂಗಲ್ಲಿ ನೀವು ಫರ್ದರಾಗಿ ಇನ್ನು ಏನು ಮಾಡ್ಬೋದು, ಯಾವ ರೀತಿ ಸ್ಟಿಚಿಂಗ್ ಮಾಡ್ಬೋದು ಅನ್ನೋದು ಸ್ಟಿಚಿಂಗಲ್ಲಿರುತ್ತೆ ಬದಲಾವಣೆ. ಫುಲ್ ಕಾಲರ್ ನೆಕ್ಕಿಗೂ ಹಾಫ್ ಕಾಲರು ಮತ್ತು I V collar ನೆಕ್ಕಿಗೂ ಏನು ಬದಲಾವಣೆ ಇರುತ್ತೆ ಅನ್ನೋದು ಸ್ಟಿಚಿಂಗಲ್ಲಿರುತ್ತೆ, ಕಟಿಂಗಲ್ಲಿ ಯಾವುದು ಬದಲಾವಣೆ ಇರೋದಿಲ್ಲ. ಇದು ಕಟಿಂಗ್ ವಿಡಿಯೋ ಆಗಿರೋದ್ರಿಂದ ನಿಮಗೆ ಜಸ್ಟ್ ಒಂದು ಕ್ಲಾರಿಫಿಕೇಷನ್ ನಾನು ಕೊಡ್ತಾಯಿದ್ದೀನಿ, ಓಕೆನಾ? ಯಾವ ರೀತಿ ಕಟಿಂಗ್ ಮಾಡೋದು ನಿಮಗೆ ಸಪ್ರೇಟಾಗಿ ನಾನು ಅದೊಂದು ಬ್ಲೌಸ್ದು ಅದೊಂದು ಬ್ಲೌಸ್ದು ವೀಡಿಯೋನು ಕಟಿಂಗ್ ಮಾಡಿ ವೀಡಿಯೋ ತೋರಿಸ್ಬೋದು, ಓಕೆನಾ? ಏನು ಬದಲಾವಣೆ ಇಲ್ಲಲ್ವಾ? ನೀವು ಈ ಫುಲ್ ಕಾಲರ್ ನೆಕ್ ಬ್ಲೌಸು ನಾನು ಯಾವ ರೀತಿ ಆದರೆ ನಿಮಗೆ ತಿಳಿಸ್ಕೊಟ್ಟಿನೋ ಅದೇ ರೀತಿ ನೀವು ಫಾಲೋ ಮಾಡಿ ಇದು ಒಂದು ಬ್ಲೌಸ್ನ ನೀವು ಕಟಿಂಗ್ ಮಾಡೋದು ಕಲ್ತ್ಕೊಂಡ್ರೆ ಆ ಎರಡು ಬ್ಲೌಸ್ನ ಈಸಿ, ಅದೇ ರೀತಿಯೇ ಮಾರ್ಕ್ ಮಾಡೋದು, ಅದೇ ರೀತಿಯೇ ಕಟಿಂಗ್ ಮಾಡೋದು. ಸೇಮ್ ಇರೋದನ್ನು ಮತ್ತೆ ಪದೇ ಪದೇ ವೀಡಿಯೋ ಮಾಡೋ ಅಂಥದ್ದು ನೆಸೆಸರಿ ಏನು ಇರೋದಿಲ್ಲ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಿ, ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ. ಇಷ್ಟೇ ಈ ವಿಡಿಯೋದಲ್ಲಿ, ತುಂಬ ಸಿಂಪಲ್ಲೇ ಈ ವಿಡಿಯೋ. ಕ್ಲಿಯರಾಗಿ ಒಂದೇ ಮಾತಲ್ಲೇ ತಿಳಿಸೋದಾದರೆ full collar neck full collar ನೆಕ್ಕಿಗೂ ಮತ್ತು half collar neck I V collar ನೆಕ್ಕಿಗೂ ಕಟಿಂಗ್ನಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಫುಲ್ ಕಾಲರ್ ನೆಕ್ ಬ್ಲೌಸ್ನ ಯಾವ ರೀತಿ ಆದರೆ ಮಾರ್ಕಿಂಗ್ಸ್ನ ಮಾಡಿ ಆಯಾ ಮೆಜರ್ಮೆಂಟ್ಸ್ ಪ್ರಕಾರ ಮಾರ್ಕಿಂಗ್ಸ್ನ ಮಾಡಿ ಕಟಿಂಗ್ ಮಾಡ್ತಿರೋ ಫುಲ್ ಕಾಲರ್ ನೆಕ್ ಪ್ರಕಾರನೇ ಹಾಫ್ ಕಾಲರ್ ನೆಕ್ಕು ಮತ್ತು I V collar neck ಬ್ಲೌಸ್ನು as it is ಮಾರ್ಕಿಂಗ್ಸ್ನ ಮಾಡಿ ಆಯಾ ಮೆಜರ್ಮೆಂಟ್ಸ್ ಪ್ರಕಾರ ಕಟಿಂಗ್ ಮಾಡಿ. ಸ್ಟಿಚಿಂಗಲ್ಲಿ ಮಾತ್ರ ಬದಲಾವಣೆ ಇರುತ್ತೆ. ಫುಲ್ ಕಾಲರ್ ನೆಕ್ಕಿಗೂ ಹಾಫ್ ಕಾಲರ್ ನೆಕ್ಕು ಮತ್ತು I V collar neck ಮೂರು ಡಿಫ್ರೆಂಟೇ ಇರುತ್ತೆ, ಒಂದಕ್ಕೊಂದು ಸ್ಟಿಚಿಂಗಲ್ಲಿ ಸಂಬಂಧ ಇರೋದಿಲ್ಲ. ಕಾಲರ್ ನೆಕ್ಸು ಮೂರು ಡಿಫ್ರೆಂಟ್ ಇರುತ್ತೆ, ಓಕೆನಾ. ಸ್ಟಿಚಿಂಗಲ್ಲಿ ನಿಮಗೆ ಯಾವ ರೀತಿ ಆದರೆ ಅದು ಬದಲಾವಣೆ ಇರುತ್ತೆ ಮೂರು ಕಾಲರ್ ನೆಕ್ಕಿಗೂ ಅನ್ನೋದು ನಾನು ಸ್ಟಿಚಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ಇದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈಗ ಇದು ಕಟಿಂಗ್ ಸೀರೀಸ್ ಆಗಿರೋದ್ರಿಂದ ನಿಮಗೆ ಕಟಿಂಗ್ ಬಗ್ಗೆ ಮಾತ್ರನೇ ನಾನು ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟೇ ಈ ವಿಡಿಯೋದಲ್ಲಿ, ಓಕೆ. ಇದು ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.